ಸುಂದರಾನನ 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 ಹರ ಶಿವ ಶಿವ ಹರ ಸುಂದರಾನನ ಹರ ಶಿವ ಶಿವ ಹರ ಸುಂದರಾನನ ಹೇ ಸುಂದರಾನನ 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 ಹರ ಶಿವ ಶಿವ ಹರ ಸುಂದರಾನನ ಹರ ಶಿವ ಶಿವ ಹರ ಸುಂದರಾನನ ಭಸ್ಮಭೂಷಿತ ಹರ ಸುಂದರಾನನ ಫಾಲನೇತ್ರ ಮದನ ಮೋಹನ ಸುಂದರಾನನ ಭಸ್ಮಭೂಷಿತ ಹರ ಸುಂದರಾನನ ಫಾಲನೇತ್ರ ಮದನ ಮೋಹನ ಸುಂದರಾನನ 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 ಭೂತನಾಥ ದೇವ ದೇವ ಸುಂದರಾನನ ಹರ ಶಿವ ಶಿವ ಹರ ಸುಂದರಾನನ ಹರ ಶಿವ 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 ಹರ ಸುಂದರಾನನ ಹೇ ಸುಂದರಾನನ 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 ಹರ ಶಿವ ಶಿವ ಹರ ಸುಂದರಾನನ ಹರ ಶಿವ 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 ಹರ ಸುಂದರಾನನ ಭಸ್ಮಭೂಷಿತ ಹರ ಸುಂದರಾನನ ಫಾಲನೇತ್ರ ಮದನ ಮೋಹನ ಸುಂದರಾನನ ಓ ಭಸ್ಮಭೂಷಿತ ಹರ ಸುಂದರಾನನ ಫಾಲನೇತ್ರ ಮದನ ಮೋಹನ ಸುಂದರಾನನ ಓ ಸುಂದರಾನನ ಸುಂದರಾನನ ಓ ಸುಂದರಾನನ ಸುಂದರಾನನ ಭೂತನಾಥ ದೇವ ದೇವ ಸುಂದರಾನನ.
ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ಶಿವನು ಶಿವನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ದೇಶಕ್ಕೆ ಒಳ್ಳೆಯ ದಿನವನ್ನು ಬರಲಿ, ಮಳೆ ಬೆಳೆ ಕೊಟ್ಟು ರೈತರಿಗೆ ಸಮೃದ್ಧಿ ಮಾಡಲಿ, ಸಾರ್ವಜನಿಕರಿಗೆ ನೀರಿನ ಅಭಾವ ಉಂಟಾಗಿದೆ, ದೇವರು ಅದನ್ನು ಕರುಣಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಚಿಕ್ಕಮಗಳೂರು ಜನತೆಗೆ ಹಾಗೂ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತೇನೆ. ದೇವರು ಅವರಿಗೆಲ್ಲ ಅವರ ಈ ವರ್ಷದ ಎಲ್ಲ ಆರೈಕೆ, ಎಲ್ಲ ಒಂದು ಕಾರ್ಯ ಚೆನ್ನಾಗಾಗಲಿ, ಎಲ್ರಿಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷವಾದ ರೀತಿಯಲ್ಲಿ ನಾವೊಂದು ಅಲಂಕಾರ ಮಾಡಿ ವಿಶೇಷ ರೀತಿಯಲ್ಲಿ ಶಿವಲಿಂಗ ದರ್ಶನ ಮಾಡಿಸ್ತಿದ್ವಿ. ಈ ಸಲ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿ ಈ ಸಲ ವಿಶೇಷವಾದ ದರ್ಶನವನ್ನು ಇಟ್ಟಿದ್ದೀವಿ. ಈ ಬೆಳಗಿಂದ ಸಂಜೆ ತನಕ ಬೆಳಗಿನ ಸಂಜೆ ತನಕ ಶಿವರಾತ್ರಿಯಿಂದ ಶಿವಲಿಂಗಕ್ಕೆ ಅಭಿಷೇಕ ಮತ್ತು ಹೋಮ ಎಲ್ಲ ನಡೆದಿದೆ. ವಿಶೇಷ ಪೂಜೆನೂ ಸಹ ನಡೀತಾ ಇದೆ. ಮತ್ತು ಈ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಜಾಗರಣೆ ಸ್ಟಾರ್ಟ್ ಆಗುತ್ತೆ. ಹನ್ನೆರಡು ಗಂಟೆ ರಾತ್ರಿಗೆ ರುದ್ರಾಭಿಷೇಕ ಮತ್ತೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ರುದ್ರಹೋಮ ಸ್ಟಾರ್ಟ್ ಆಗುತ್ತೆ. ಹತ್ತುವರೆ ತನಕ ರುದ್ರಹೋಮ ನಡೆಯುತ್ತೆ. ಹನ್ನೊಂದು ಗಂಟೆಗೆ ಪ್ರಸಾದ ವಿತರಣೆ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇದು ಬೆಳಗಿನ ಸಿದ್ಧತೆ ಇಷ್ಟೊಂದು ನಮ್ಮ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿದ್ದೀವಿ.
ಫಾಲನೇತ್ರ ಮದನ ಮೋಹನ ಸುಂದರಾನನ. ಓ ಭಸ್ಮಭೂಷಿತ ಹರ ಸುಂದರಾನನ. ಫಾಲನೇತ್ರ ಮದನ ಮೋಹನ ಸುಂದರಾನನ. ಓ ಸುಂದರಾನನ ಸುಂದರಾನನ. ಸುಂದರಾನನ ಸುಂದರಾನನ. ಭೂತನಾಥ ದೇವ ದೇವ ಸುಂದರಾನನ. ಹರ ಶಿವ ಶಿವ ಹರ ಸುಂದರಾನನ. ಹರ ಶಿವ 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 ಹರ ಸುಂದರಾನನ. ಸುಂದರಾನನ ಸುಂದರಾನನ.
ಸುಂದರಾನನ ಸುಂದರಾನನ ಹರ ಶಿವ ಶಿವ ಹರ ಸುಂದರಾನನ ಹರ ಶಿವ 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 ಹರ ಸುಂದರಾನನ ಹೇ ಸುಂದರಾನನ ಸುಂದರಾನನ ಹೇ ಸುಂದರಾನನ ಸುಂದರಾನನ ಹೇ ಸುಂದರಾನನ ಸುಂದರಾನನ ಹೇ ಸುಂದರ.
ಪ್ರತಿ ವರ್ಷದಂತೆ ನಾಲ್ಕು ಜಾವಗಳ ಪೂಜೆ ಇರ್ತದೆ. ಪ್ರತಿ ಎರಡು ಎರಡೂವರೆ ಗಂಟೆಗೆ ನಾವು ಒಂದೊಂದು ಜಾವದ ಪೂಜೆ ನಡೀತದೆ. ಅದು ಸುಮಾರು ನಾಲ್ಕು ಮೂರ್ನೂರು ಮುನ್ನೂರು ನಾನ್ನೂರು ವರ್ಷಗಳಿಂದ ನಡೀತಾನೆ ಬಂದಿದೆ. ಇವತ್ತು ಇದು ಜಾಗರಣೆಯಲ್ಲಿ ವಿಶೇಷವಾಗಿ ಇರ್ತದೆ. ಇಲ್ಲಿ ಪೂಜೆ ನಡೀತಾನೆ ಇರ್ತದೆ ಸರ್. ಬೆಳಿಗ್ಗೆ ಆರೂವರೆಗೆ ಮಹಾಮಂಗಳಾರತಿ ನಡೀತದೆ. ಅದು ನಡೆದ ಮೇಲೆ ಪೂಜೆ ಸಮಾಪ್ತಿ ಆಗುತ್ತೆ. ರಾತ್ರಿ ಎಲ್ಲ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ, ಬಂದು ದರ್ಶನ ಪಡೆದು ಹೋಗ್ತಾರೆ. ಜನಸಂಖ್ಯೆ ಪ್ರತಿ ವರ್ಷವೂ ಏರ್ತಾನೆ ಇದೆ ಸರ್. ನಾವು ಈ ಸರಿ ಕಮ್ಮಿ ಅಂತಿದ್ರೆ ಈ ಸರಿ ಮತ್ತೆ ಒಂದು ಸರಿ ಜಾಸ್ತಿನೇ ಆಗ್ತದೆ. ಪ್ರತಿ ವರ್ಷ ಭಕ್ತಾದಿಗಳಲ್ಲಿ ಭಕ್ತಿ ಹೆಚ್ಚಿಗೆ ಆಗ್ತಾನೆ ಇದೆ. ಒಂದು ಧಾರ್ಮಿಕ ಜಾಗೃತಿ ಬರ್ತಾ ಇದೆ ಜನಗಳಲ್ಲಿ. ಹಾಗಾಗಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಈ ಸರಿನೂ ಹೋದ ಸರಿಗಿಂತ ಜಾಸ್ತಿನೇ ಇದೆ ಸರ್. ಆ ಕಮಿಟಿ ಕಡೆಯಿಂದ ಸರ್ ಈಗ ನಾವು ಮುಂಚೆ ಹೇಗೆ ಮಾಡ್ತಾ ಇದ್ದೋ ಅದೇ ರೀತಿಯಾಗಿ ಇನ್ನೂ ಇಂಪ್ರೂವೈಸ್ ಮಾಡಿಕೊಂಡು ಎಂಟ್ರಿಗೆ ಒಂದು ಜಾಗ ಮಾಡ್ಕೊಂಡಿದ್ದೀವಿ, ಮತ್ತು ಎಕ್ಸಿಟ್ಗೆ ಒಂದು ಜಾಗ ಮಾಡ್ಕೊಂಡಿದ್ದೀವಿ, ಕ್ಯೂ ಮತ್ತು ಪ್ರಸಾದಕ್ಕೆ ಒಂದು ಕಡೆ ಜಾಗ ಇದೆ, ಹಣ್ಣು ಕಾಯಿ ಹೊಡಿಲಿಕ್ಕೆ ಒಂದು ಜಾಗ ಮಾಡ್ಕೊಂಡಿದ್ದೀವಿ. ಹೀಗಾಗಿ ಒಂದೆಲ್ಲ ಸುವ್ಯವಸ್ಥಿತವಾಗಿ ಮಾಡ್ಕೊಂಡಿರೋದ್ರಿಂದ ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಅದಕ್ಕೆ ಸಪ್ರೇಟ್ ಅವರಿಗೆ ದರ್ಶನ ಮಾಡೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಮುಂಚೆ ಈ ಥರ ಇರಲಿಲ್ಲವ. ನಮ್ಮ ಕಮಿಟಿಯವರೆಲ್ಲ ಸೇರಿಕೊಂಡು ಅದಕ್ಕೆ ಬೇಕಾದಂಥ ಒಂದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಈಗ ಭಕ್ತಾದಿಗಳು ಸ್ವಾಮಿ ದರ್ಶನದಕ್ಕೆ ಯಾವುದೇ ಅಡಚಣೆ ಇಲ್ದಲೇ ಬಂದು ದರ್ಶನ ಮಾಡಿಕೊಂಡು ಸಂತೋಷವಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಪ್ರಸಾದದ್ದು ಕೂಡ ಹೊರಗಡೆಯಲ್ಲಿ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಯೊಳಗೆ ತೀರ್ಥ ಪ್ರಸಾದ ಬೇರೆ ಕೊಡ್ತಾಯಿದ್ದೀವಿ. ಭಕ್ತಾದಿಗಳು ಬಂದು ಭಾಳ ಸಂತೋಷವಾಗಿ ಹೋಗ್ತಾಯಿದ್ದಾರೆ. ಅದರಿಂದ ನಮ್ಮ ಕಮಿಟಿಯವರಿಗೆ ತುಂಬ ಸಂತೋಷ ಆಗಿದೆ. ಈ ಈ ಥರ ಭಕ್ತಾದಿಗಳು ಸೇವೆ ಮಾಡೋದಕ್ಕೆ ನಮಗೊಂದು ಅವಕಾಶ ಕೊಟ್ಟಿದೆ ಸರ್ಕಾರ. ಅದರಿಂದ ಸರ್ಕಾರಕ್ಕೂ ನಾವು ಒಂದು ಧನ್ಯವಾದಗಳು.
ಇದು ಪುರಾತನವಾದ ದೇವಸ್ಥಾನ. ಬೆಳಗ್ಗೆಯಿಂದ ಅಭಿಷೇಕ ಆಗ್ತಾ ಇದೆ. ಜನ ಜಂಗುಳಿಯಿಂದ ಕೂಡಿದ್ದಾರೆ. ಮತ್ತು ನಾವು ಬೆಳಗ್ಗೆಯಿಂದ ಒಂಬತ್ತು ಎಂಟುವರೆಗೆ ಬಂದರೆ ನಾವು ಇನ್ನೂ ಆ ರಶ್ ನೋಡಿ ನಮಗೆ ಖುಷಿನೂ ಆಗ್ತಾಯಿದೆ. ಯಾಕೆ ಅಂತಂದರೆ ಭಗವಂತ ಸ್ವಾಮಿಯ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ. ಅದೇ ರೀತಿ ನಾವು ಬೋಳರಾಮೇಶ್ವರದಲ್ಲಿ ನಮ್ಮದು ಕಮಿಟಿ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಕೆಲಸನೂ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾಯಿದ್ದೀವಿ. ನಮಗೆ ಫಾರೆಸ್ಟ್ ಆಫೀಸ್ ಒಂದು ಸುತ್ತ ರೌಂಡ್ ಕಾಂಪೌಂಡ್ ಆಗಬೇಕಾಗಿದೆ. ಅದನ್ನ ನಾವು ಸರ್ಕಾರದವ್ರಿಗೆ ಮನವಿನೂ ಕೊಟ್ಟಿದ್ದೀವಿ. ನಮ್ಗೆ ಅದನ್ನ ಬಿಡಿಸ್ಕೊಂಡು ಸುತ್ತ ರೌಂಡ್ ಕಾಂಪೌಂಡು ಮಾಡಿಸ್ಕೊಡ್ಬೇಕು ಅಂತ ಅಂದ್ಕೊಂಡು ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಕೊಡ್ತಾ ಇದ್ದೀವಿ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿ, ಆಗಲೇ ಗಂಟೆ ಒಂಬತ್ತು ಗಂಟೆ ಆಯಿತು, ಅದೇ ರೀತಿ ರಶ್ಶು.
ಅದ್ರ ಜೊತೆಗೆ ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಮಹಿಳೆಯರು ಹೆಚ್ಚಿನ ರೀತಿಯಿಂದ ಬಂದು ಭಗವಂತನ ಅನುಗ್ರಹ ಪಡಿತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಆಯಸ್ಸು, ಆರೋಗ್ಯ, ಶ್ರೇಯಸ್ಸು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಶುಭಾಶಯಗಳು. ಈ ದಿನ ಹಿಂದೂ ಭಕ್ತಾದಿಗಳು ಎಲ್ಲ ದೇವಸ್ಥಾನಕ್ಕೂ, ಶಿವ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗೆ ಈ ಸಂಘದ ಪ್ರಯುಕ್ತ ಎಲ್ಲ ದೇ ದೇವಸ್ಥಾನದಲ್ಲಿಯೂ ನಾವು ಘೋಷವಾದ್ಯವನ್ನು ಮಾಡಿ ಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೇವೆ.
ಎಲ್ಲ ಈ ವೀಕ್ಷಕರಿಗೆ ಇವತ್ತಿನ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಶಿವ ಅಂತ ಹೇಳಿದ್ರೆ ಒಬ್ಬ ಲಯಕಾರಕ. ಅವನು ಬ್ರಹ್ಮ ಸಮ ನಮ್ಮ ವಿಶ್ವವನ್ನು ಸೃಷ್ಟಿ ಮಾಡಿದರೆ ವಿಷ್ಣು ಅದನ್ನು ಒಂದು ಸ್ಥಿತಿ ಲಯದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವನು ಮಾಡ್ಕೊಳ್ತಾನೆ. ಆದರೆ ಶಿವ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಒಬ್ಬ ಲಯಕಾರಕ. ಸೃಷ್ಟಿ ಸ್ಥಿತಿ ಲಯ ಅನ್ನೋದನ್ನು ನಾವು ನಮ್ಮ ಪುರಾಣಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ನಾವು ಓದ್ಕೊಳ್ತಾ ಬಂದಿದ್ದೀವಿ. ಇವತ್ತು ಅಂತಹ ಲಯಕಾರನಾಗಿರ್ತಕ್ಕಂತಹ ಶಿವ ಏನಿದ್ದಾನೆ ಅವನ ಆರಾಧನೆ ಮಾಡ್ತಾ ಇರತಕ್ಕಂಥ ಒಂದು ಪುಣ್ಯ ದಿನ. ನಾವೆಲ್ಲರೂ ಕೂಡ ಜಾಗರಣೆ ಮಾಡೋ ಮೂಲಕ ಅವನನ್ನು ಆರಾಧನೆ ಮಾಡ್ತೀವಿ. ಈ ವರ್ಷ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ವರ್ಷ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಹಿಂಬದಿಯಲ್ಲಿ ರಾಮ ಇದ್ದಾನೆ. ರಾಮ ಬಹುಶಃ ನಮ್ಮೆಲ್ಲರನ್ನ ಜಾಗರಣ ಮಾಡುವಂಥ ಕೆಲಸ ಮಾಡ್ತಾನೇ ಇರ್ತಾನೆ. ಅಂದರೆ ರಾಮ ಅಂತ ಮತ್ತು ರಾಷ್ಟ್ರ ಇವೆರಡೂ ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ. ರಾಮನ ಎಲ್ಲಿದ್ದಾನೋ ಅಲ್ಲಿ ರಾಷ್ಟ್ರ ಕಾರ್ಯ ಇದ್ದೇ ಇರುತ್ತೆ. ಆ ಮುಖೇನ ಇವತ್ತು ಭವ್ಯ ರಾಮ ಮಂದಿರದ ಉದ್ಘಾಟನೆಯ ಆಗಿರೋದ್ರ ಮೂಲಕ ಹಿಂದೂಗಳಲ್ಲಿ ಒಂದು ಹೊಸ ಚೈತನ್ಯ ಉಂಟಾಗಿದೆ. ಆ ಹಿನ್ನೆಲೆಯನ್ನು ಇಟ್ಕೊಂಡೇ ಇವತ್ತು ಶಿವರಾತ್ರಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಬಹುಮುಖ್ಯವಾಗಿರ್ತಕ್ಕಂತಹ ಶಿವನ ಆರಾಧನೆಯನ್ನು ನಮ್ಮ ಬೋಳರಾಮೇಶ್ವರ ದೇವಸ್ಥಾನ, ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಇದು. ಸಾವಿರಾರು ಜನ ಭಕ್ತರು ಇಲ್ಲಿ ಬೆಳಗ್ಗಿನಿಂದ ಇಲ್ಲಿ ದರ್ಶನವನ್ನು ಪಡೀತಾ ಇದ್ದಾರೆ. ಇದು ನಮ್ಮ ಊರಿನ ಒಂದು ವಿಶೇಷವಾಗಿರ್ತಕ್ಕಂತಹ ದೇವಸ್ಥಾನ.
ಇವತ್ತು ಸಂಘದ ಘೋಷನ್ನು ನಾವಿಲ್ಲಿ ನುಡಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಡೆಯಿಂದ ಈ ಘೋಷ್ ವಾದ್ಯವನ್ನು ನುಡಿಸ್ತಾರೆ. ಯಾಕೆ ಇವತ್ತೇ ನಾವು ದೇವಸ್ಥಾನದ ಮುಂದೆ ನುಡಿಸ್ತೀವಿ ಅಂತ ಹೇಳಿದ್ರೆ, ಸಂಘದ ಏನು ಘೋಷ್ ವಾದ್ಯ, ಇದನ್ನು ಹೊರಗಿನ ಪಾರಿಭಾಷಿಕ ಶಬ್ದದಲ್ಲಿ ಇದನ್ನು ಬ್ಯಾಂಡ್ ಸೆಟ್ ಅಂತ ಕರಿತೀವಿ. ಆದರೆ ನಮ್ಮ ದೃಷ್ಟಿಯಲ್ಲಿ ಇದೊಂದು ಘೋಷ್. ಇವತ್ತು ಆ ಘೋಷ್ ಅನ್ನೋದನ್ನು ಆರಂಭ ಮಾಡಿರ್ತಕ್ಕಂಥ ಒಂದು ದಿನ ಇವತ್ತು. ಹಾಗಾಗಿ ಶಿವನಿಂದ ಆ ಢಮರುಗದ ನಾದದಿಂದ ಪಣವದ ವಾದ್ಯ ಏನು ಒಂದು ದೊಡ್ಡ ಡ್ರಮ್ ಇಟ್ಕೊಂಡಿದ್ರು, ಅದು ನಾವಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಪ್ರತಿಯೊಂದು ವಾದ್ಯವೂ ಕೂಡ ಒಂದು ಅದು ಭಗವಂತನ ಸೃಷ್ಟಿ. ಆ ರೀತಿಯಾಗಿರ್ತಕ್ಕಂಥ ಘೋಷ್ ವಾದ್ಯ ನಮ್ಮ ರಾಷ್ಟ್ರ ಕಾರ್ಯ ಮತ್ತು ಸ್ವಯಂ ಸೇವಕರಿಗೆ ಒಂದು ಸ್ಫೂರ್ತಿಯನ್ನು ಅದು ತಂದುಕೊಡುತ್ತೆ. ಅದಕ್ಕೋಸ್ಕರ ಇವತ್ತು ಆ ಘೋಷವಾದ್ಯಗಳಿಗೆ ವಿಶೇಷವಾದಂತಹ ಪೂಜೆ ಜೊತೆಗೆ ಭಗವಂತನ ಮುಂದೆ ಅವನಿಗೆ ಸಮರ್ಪಣೆ ಮಾಡಲಿಕ್ಕೋಸ್ಕರ ಘೋಷವಾದ್ಯವನ್ನ ಈ ಪ್ರತಿ ವರ್ಷ ಕೂಡ ದೇವಸ್ಥಾನಗಳಲ್ಲಿ ನುಡಿಸ್ತಾರೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಾಹಿನಿಯ ಪ್ರ ವಾಹಿನಿಯ ಮುಖೇನ ನಾನು ಶುಭಾಶಯಗಳನ್ನು, ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ.
ಪಾಯಿ ಶಾಂತ ಭುವನೇಶ್ವರ ಸುಮನೋಹರ ಭುವನ ಹಾರ, ಪಾಪಹಾರ ಅನಂತ ಸಾರ, ಪಾಪಹಾರ ಅನಂತ ಸಾರ, ವಿಕಾರ ದೂರ ಭವ ಸಂಹಾರ, ವಿಕಾರ ದೂರ ಭವ ಸಂಹಾರ, ಗೌರೀನಾಥ ಶಿವಪಾಲನ, ಗೌರೀನಾಥ ಶಿವಪಾಲನ, ದೈತ್ಯಗಾನ ಪರಿಶೋಧನ, ಗೌರೀನಾಥ ಶಿವಪಾಲನ, ದೈತ್ಯಗಾನ ಪರಿಶೋಧನ, ದೇವದೇವ ಅಗನಾಥನ, ದೇವದೇವ ಅಗನಾಥನ, ಶ್ರಮದಮವಿದು ಸೌಮ್ಯದ, ಶ್ರಮದಮವಿದು ಸೌಮ್ಯದ, ಹರಪಾಯಿ ಶಾಂತ ಭುವನೇಶ್ವರ ಸುಮನೋಹರ ಭುವನ ಸಾರ, ಪಾಪಹಾರ ಅನಂತ ಸಾರ, ಪಾಪ ಹಾರ ಅನಂತ ಸಾರ, ವಿಕಾರ ದೂರ ಭವ ಸಂಹಾರ.
ಶಿವ ಓಂ ಶಿವ
ನಮಃ ಶಿವಾಯ
ಶಿವ ಓಂ ಶಿವ
ನಮಃ ಶಿವಾಯ
ಶಿವ ಓಂ ಶಿವ
ನಮಃ ಶಿವಾಯ
ಶಿವ ಓಂ ಶಿವ
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ
ನಮಃ ಶಿವಾಯ ನಮಃ ಶಿವಾಯ
ನಮಃ ಶಿವಾಯ ನಮಃ ಶಿವಾಯ
ನಮಃ ಶಿವಾಯ ನಮಃ ಶಿವಾಯ.
ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ ಶಿವಾಯ.
ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ.
ಜಟಾಧರ ಶಿವ ಚಂದ್ರಶೇಖರ
ಜಟಾಧರಾ ಶಿವ ಚಂದ್ರಶೇಖರ
ಜಟಾಧರ ಶಿವ ಚಂದ್ರಶೇಖರ
ಜಟಾಧರಾ ಶಿವ ಚಂದ್ರಶೇಖರ
ಭಸ್ಮಭೂಷಿತ ಸರ್ಪಧರ ಭಸ್ಮಭೂಷಿತ ಸರ್ಪಧರ ಶಂಕರ ಶಿವ ಶಂಕರ.
ಶಂಕರ ಶಿವ ಶಂಕರ ಶಂಕರ ಶಿವ ಶಂಕರ ಶಂಕರ ಶಿವ ಶಂಕರ. ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ ಶಿವ ಓಂ ಶಿವ ನಮಃ ಶಿವಾಯ. ಜಯ ವಿಶ್ವನಾಥ ಶಂಭೋ ಜಯ ಕಾಶಿನಾಥ ಶಂಭೋ ಜಯ ಅಮರನಾಥ ಶಂಭೋ ಜಯ ಬದ್ರಿನಾಥ ಶಂಭೋ ಜಯ ವಿಶ್ವನಾಥ ಶಂಭೋ ಜಯ ಕಾಶಿನಾಥ ಶಂಭೋ ಜಯ ಅಮರನಾಥ ಶಂಭೋ ಜಯ ಬದ್ರಿನಾಥ ಶಂಭೋ ಜಯ ವಿಶ್ವನಾಥ ಶಂಭೋ जय काशीनाथ शंभो, जय अमरनाथ शंभो, जय बद्रीनाथ शंभो, जय विश्वनाथ शंभो, जय काशीनाथ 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 शंभो, जय विश्वनाथ शंभो,
नीलकण्ठाय शिवा मृत्युञ्जयाय शिव त्रिलोचनाय शिवा नागाम्बराय शिव गङ्गाधराय शिवा विश्वेश्वराय शिव ऋषिकेश्वराय शिवा काशीश्वराय शिव।
ॐ शिव नमः शिवाय, ॐ शिव नमः शिवाय, ॐ शिव नमः शिवाय, ॐ शिव नमः शिवाय,
ॐ शिव नमः शिवाय, ॐ शिव नमः शिवाय, ॐ शिव नमः शिवाय, ॐ शिव नमः शिवाय।
ॐ शिव नमः शिवाय, ॐ शिव नमः शिवाय, ॐ शिव नमः शिवाय, ॐ।
ಈ ಅಪ್ಪೆ ಕಾಳಿ ಹತ್ರ ಶಕ್ತಿ ಕೇಳ್ತಾರೆ. ಒಂದೊಂದು ದೇವತೆಗಳು ಒಂದೊಂದು ಗುಣ ಶಕ್ತಿಗಳಲ್ಲಿ ಸ್ಪೆಷಲಿಸ್ಟ್ ಅವರು. ಹಾಗೆ ಶಂಕರನು ತಪಸ್ಸಿಂದ ಫಲ ಪಡ್ಕೊಳ್ಳೋದು ಶಿವನಿಂದ. ಹಾಗೆ ಶಿವಶಂಕರರಿಗೆ ಇಬ್ಬರಿಗೂ ಅಂತರ ಇದೆ. ಇವತ್ತು ನಾವೆಲ್ಲರೂ ಶಿವರಾತ್ರಿನ ಆಚರಿಸ್ತಾ ಇದೀವಿ. ಶಿವರಾತ್ರಿ ಅಂದ್ರೆ ಅರ್ಥ ಏನು? ಶಿವ ಬಂದ ರಾತ್ರಿ. ರಾತ್ರಿ ಅನ್ನೋದು ಎರಡೇ ಹಬ್ಬದಲ್ಲಿ ಬರುತ್ತೆ, ಒಂದು ಶಿವರಾತ್ರಿ, ಇನ್ನೊಂದು ನವರಾತ್ರಿ. ಶಿವರಾತ್ರಿಯಲ್ಲಿ ಶಿವನ್ ಪೂಜೆ ಆಗುತ್ತೆ, ನವರಾತ್ರಿಯಲ್ಲಿ ಶಕ್ತಿಯರ ಪೂಜೆ ಆಗುತ್ತೆ. ಇವತ್ತು ವಿಶೇಷ ಶಿವರಾತ್ರಿ ಯಾಕೆ ಅಂದ್ರೆ ಇದು ಶಿವಶಕ್ತಿಯರ ದಿನ ಇದು. ಯಾಕೆಂದ್ರೆ ಇವತ್ತು ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನೂ ಇದೆ. ಯಾಕೆಂದ್ರೆ ಶಿವ ಶಕ್ತಿ ಇಲ್ಲದೆ ಏನೂ ಮಾಡಕ್ಕಾಗಲ್ಲ, ಶಕ್ತಿನೂ ಶಿವ ಇಲ್ಲದೆ ಏನೂ ಮಾಡಕ್ಕಾಗಲ್ಲ.
ಅದರಿಂದ ಪರಮಾತ್ಮನ ಅವತರಣೆಯ ದಿನನೇ ಮಹಾಶಿವರಾತ್ರಿ. ಭಗವಂತ ಈ ಜಗತ್ತಿಗೆ ಬಂದಿರೋದು. ಹೇಗೆ ಬೆಳಗ್ಗೆ ಆದ್ರೆ ನಾವು ಸೂರ್ಯೋದಯ ಆದ್ರೆ ನಾವೇನ್ ಹೇಳ್ತೀವಿ, ಸೂರ್ಯ ಹುಟ್ಟದ ಅಂತ ಹೇಳಿ. ಸೂರ್ಯ ಹುಟ್ಟಿದ್ರೇನೆ ರಾತ್ರಿ ಹಗಲಾಗುತ್ತೆ. ಒಂದೇ ಒಂದ್ ಸಿಸ್ಟಮ್ ಇರೋದು, ಅದಕ್ಕಿನ್ನೇನು ಪರ್ಯಾಯ ಇಲ್ಲ. ನೋಡಿ, ರಾತ್ರಿ ನಾವ್ ಇಷ್ಟೇ ಬೆಳಕನ್ನ ತುಂಬಾ ಬ್ರೈಟ್ ಆಗಿ ಮಾಡ್ಕೊಂಡ್ರು ಇದಕ್ಕೆ ಹಗಲಂತ ಯಾರು ಹೇಳೋದಿಲ್ಲ, ರಾತ್ರಿ ಅಂತಾನೆ ಹೇಳ್ತೀವಿ. ಹಗಲಾಗಕ್ ಒಂದೇ ದಾರಿ ಸೂರ್ಯೋದಯ. ಹಾಗೆ ಈ ಸೃಷ್ಟಿಯಲ್ಲಿ ಅಜ್ಞಾನದ ಅಂಧಕಾರ ದೂರ ಆಗ್ಬೇಕಂದ್ರೂ ಅದಕ್ಕೊಂದೇ ಒಂದು ಮಹಾ ಮಾರ್ಗ ಅಂದ್ರೆ ಪರಮಾತ್ಮನ ಅವತರಣೆ ಆಗ್ಬೇಕು. ಆ ಪರಮಾತ್ಮನ ಅವತರಣೆನೇ ಶಿವರಾತ್ರಿ. ಇವತ್ತು ಪರಮಾತ್ಮ ಈ ಜಗತ್ತಿಗೆ ಬಂದು ಎಂಬತ್ತೆಂಟು ವರ್ಷಗಳಾಗಿವೆ. ಇಲ್ಲಿ ಕೇಳಿದ್ರಿ, ಪರಮಾತ್ಮ ಬ್ರಹ್ಮನಿಂದ.
ಪರಮೇಶ್ವರ ಜಯ ವಿಶ್ವೇಶ್ವರ ನಂದಿ ವಾಹನ ಮಹಾದೇವಾದಿ ದೇವ ನಂದಿ ವಾಹನ ಮಹಾದೇವಾದಿ ದೇವ
ಜಯ ಶಿವ ಶಂಭೋ
ಮಹಾದೇವ
ಜಯ ಶಿವ ಶಂಭೋ.
ದರ್ಶನ ಎಲ್ಲ ಹೇಗಾಯ್ತು?
ಫಸ್ಟ್ ಕ್ಲಾಸ್ ಚೆನ್ನಾಗಿತ್ತು ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿತ್ತು ಅರೇಂಜ್ಮೆಂಟ್ಸ್.
ಹೇಗಿದೆ ಅರೇಂಜ್ಮೆಂಟ್ಸ್ ಎಲ್ಲ? ಬಿಡಿ, ನಾನು ಹಿಡ್ಕೊಳ್ತೇನೆ. ಅರೇಂಜ್ಮೆಂಟ್ಸ್ ದರ್ಶನ ಚೆನ್ನಾಗಾಯ್ತಾ?
ದೇವಸ್ಥಾನ ಚೆನ್ನಾಗಿತ್ತು. ಇದು ಮಂಗಳಾರತಿ ಎಲ್ಲ ಆಯಿತು, ದರ್ಶನ ಆಯಿತು, ಒಳ್ಳೆ ಅರೇಂಜ್ಮೆಂಟ್ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತು.
ಹಾಂ, thank you.
ಶಿವರಾತ್ರಿ ಪ್ರಯುಕ್ತ ನಮ್ಮ ಚಿಕ್ಕಮಗಳೂರಿನಲ್ಲಿ
ಹ್ಞೂ ಬೋಳರಾಮೇಶ್ವರ
ಬೋಳರಾಮೇಶ್ವರ ದೇವಸ್ಥಾನ ಬೋಳರಾಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅಲಂಕಾರಗಳು ಭಾರಿ ಅದ್ಭುತವಾಗಿದೆ ಮತ್ತು ಜನ ಸಾಗರದಿಂದ ತುಂಬಿದೆ. ಹಿಂಗೆ ದೇವರು ನಾಡಿನ ಜನತೆಗೆಲ್ಲ ಶುಭ ಹಾರೈಸಲಿ ಎಂದು ಬೇಡಿಕೊಳ್ಳುತ್ತೇನೆ. ತುಂಬ ಚೆನ್ನಾಗಿದೆ. ಹೂವಿನ ಅಲಂಕಾರದಿಂದ ಕಂಗೊಳಿಸುತ್ತಿದೆ. ಜಾಗರಣೆ ಜನ ಜಂಗುಳಿಯಿಂದ ಕೂಡಿದೆ.
ಜಾಗರಣ ನೀವು ಯಾವ ರೀತಿ ಮಾಡ್ತೀರಾ?
ನಾವು ವರ್ಷ ವರ್ಷ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟು ರಾತ್ರಿ ಸ್ವಲ್ಪ ಜಾಗರಣೆ ಇದ್ದು ಮತ್ತೆ ಬೆಳಗ್ಗೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಮಾಡ್ತೀವಿ.
ಬನ್ನಿ.
ಇವತ್ತು I I just pray everyone ಒಳ್ಳೇದಾಗಲಿ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಪಾಸಿಟಿವ್ ಎನರ್ಜಿ ಸ್ಪ್ರೆಡ್ ಮಾಡಲಿ ಶಿವ. ಸೊ ಚೆನ್ನಾಗಾಯಿತು, ಚೆನ್ನಾಗಾಯಿತು.
ದರ್ಶನ ಹೇಗಾಯಿತು? With family ಎಲ್ಲ?
with family ಬಂದಿದ್ದೀವಿ. ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ. Pray for all peace and happiness. ಹಾಂ, ಜಾಗರಣೆ ಇವತ್ತು. Yeah, we are looking forward.
ಸುಮಾರು ನಾವು ಬೆಳಗ್ಗೆಯಿಂದ ಇಲ್ಲಿ ಭಗವಂತನ ಸೇವೆ ಮಾಡ್ತಾಯಿದ್ದೀವಿ. ಫಸ್ಟು ಚಿಕ್ಕಮಗಳೂರು ಜನತೆಗೆ ಆ, ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಆ ಭಗವಂತನ ಹತ್ರ ಬೇಡ್ಕೊಂಡಿದ್ದೇನಪ್ಪ ಅಂದರೆ, ಫಸ್ಟು ಮಳೆ ಬೆಳೆ ಆಗಬೇಕು, ಜನಗಳು ಸ್ವಲ್ಪ ಸಂತೋಷವಾಗಿರಲಿ ಅಂತ ಪ್ರಾರ್ಥನೆ ಮಾಡಿ ಬಂದಿದ್ದೀವಿ. ದಯವಿಟ್ಟು ಜನಗಳಲ್ಲಿ ಕೇಳೋದು, ಪ್ರಾರ್ಥನೆ ಮಾಡಬೇಕಾದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತ ಕೇಳಿ ಅಂತ ಹೇಳ್ತಾ ಅವ್ರು ಪ್ರಾರ್ಥನೆ ಮಾಡಿ ಹೇಳ್ತಾರೆ.
ಸ್ವಾಮಿ ಶಿವ.
ಪ್ರಿಯ ಶಂಭೋ.
ಮಹಾದೇವ.